ತಮ್ಮ ಬಾಳಾಟ ಎಂತಿಂತವರ ಹೋಗ್ಯಾರ ಕೈ ಬಿಟ್ಟ. ನನ್ನ ಮುಂದ ನಿನ್ನ ಆಟ. ಹಾಲಕ್ಕೆ ಬಂದವರು ಬಾರಕ್ಕೆ ಹೋಗ್ಯಾರ, ತಲೆ ಮೇಲೆ ಹೊತ್ತು ಗಂಟ. ಹಾಲಕ್ಕೆ ಬಂದವರು ಬಾರಕ್ಕೆ ಹೋಗ್ಯಾರ, ತಲೆ ಮೇಲೆ ಹೊತ್ತುಕೊಂಡು ಗಂಟ. ಕೂಡಿದ ಸಭಾದಾಗ ಇವನು ಸ್ವತಮ್ಮನಿ ಸಭಾದಾಗ ತ್ಯಾಗದ ಹೋತ. ಏ ಮಾತಾಡ್ಬೇಡ ಹೊಲಸ, ಆಗುದಿಲ್ಲ ಕೆಲಸ. ಮಾತಾಡ್ಬೇಡ ಹೊಲಸ, ಆಗುದಿಲ್ಲ ಕೆಲಸ. ಸರಳ ಹಿಡಿಯೋ ನಿನ್ನ ರೂಟ. ಮಾತು ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು ಫಸ್ಟ.
ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು. ಕೂಡಿದ ಸಭದಾಗ ಒಂದು ಸ್ವತಮ್ಮನಿ ಸಭದಾಗ ತ್ಯಾಗದ ಮಾತಾಡ್ಬೇಡ ಹೊಲಸ, ಆಗುದಿಲ್ಲ ಕೆಲಸ. ಮಾತಾಡ್ಬೇಡ ಹೊಲಸ, ಆಗುದಿಲ್ಲ ಕೆಲಸ. ಸರಳ ಹಿರಿಯೋಣ ಬರೋಟ. ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು ಫಸ್ಟ. ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ. ಆನಿ ಹೋಗಾಗ ಸೊಲಬಗಳಿದರೆ ಆಗುವುದಿಲ್ಲ ಸರಿಸಾಟ. ಸಮಾಧಾನ ಚೋಚರಿಯಪ್ಪ ಸುಗಾರದ ದಮ್ ಎಲ್ಲ ಮಾಡ್ರಿ ಮೊದಲು ನೀವು ಮೊದಲು. ಕಟ್ಟಿದರ ಸಿಗುವುದಿಲ್ಲ ಯಾತಿನ ರೇಟ. ಮಾಡಬೇಡ ಪಂಡ ಸಭಾದಾಗ ಪುಂಡ, ಮಾಡ್ಬೇಡ ಬಂಡ ಸಭಾದಾಗ ಕುಂಡ ಸರಳ ಹಿಡಿಯ ತಮ್ಮ ಓಟ. ಗೌಡ ಮಸೀತ ನಾಡಿಗೆ ದೊಡ್ಡವ ಅನಿಶನ ಮೂರೂರ ಮುಮ್ಮೆಟ್ಟ. ಗೌಡ ಅಮಸೀತ ನಾಡಿಗೆ ದೊಡ್ಡವ ಅನಿಶನ ಮೂರೂರ. ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೇಕಾದ ಕೊಟ್ಟ. ಭಕ್ತನ ಮನೆಯಾಗ ತುಂಬಿದ ಬೆಳದಿಂಗಳ. ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ. ಸಿದ್ಧ ಜಗ ತಿರುಗನ ಇಲ್ಲ ಅವನಿಗೆ ಮನಿ ಮಠ. ಜಾಡಿ ಹೋದ ಸಿದ್ಧ ಜಗ ತಿರುಗನ ಇಲ್ಲ ಅವನಿಗೆ. ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೇಕಾದ ಕೊಟ್ಟ. ಭಕ್ತನ ಮನೆಯಾಗ ತುಂಬಿದ ಬೆಳದಿಂಗಳ. ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ.
ಜಾಡಿ ಹೋತ ಸಿದ್ಧ ಜಗ ತಿರುಗ್ಯನೋ ಇಲ್ಲ ಅವನಿಗೆ ಮಲ್ಲಿ ಮಠ. ಜಾಡಿ ಹೋತ ಸಿದ್ಧ ಜಗ ತಿರುಗ್ಯನ ಇಲ್ಲ ಅವನಿಗೆ. ಸಿದ್ಧ ಮೊದಲ ಮಾಡಿದ ಅವನ ಅವನ ಗರ್ವ ಬರುವ ಸಲುವಾಗಿ ಮನಗೊಂಡ ಅವತಾರ ತೊಟ್ಟ. ಬೆಳಗ್ಗೆದ ಧರಣಿ ಮಾಡ್ಯವನ ಸ್ವರಣಿ, ಬೆಳಗ್ಗೆದ ಧರಣಿ ಮಾಡ್ಯವನ ಸ್ವರಣಿ, ಸರ್ವರಿಗೆ ಸಾಮ್ರಾಟ. ಸಿದ್ಧಾಗ ವೀರ ಮಲ್ಕರ ಸಿದ್ಧ ಹಿಡಿದ ಒಗದ ಅವನ ಗುಟ್ಟ. ಸಿದ್ಧಾಗ ವೀರ ಮಲ್ಕರ ಸಿದ್ಧ ಹಿಡಿದ ಒಗದ.
ಏ ದಂಗಲೇ.
ಹೌದು. ಯಾನ ಹಾಡ್ಬೇಕಾಗ್ಯದ, ಯಾನ ಹೇಳ್ಬೇಕಾಗ್ಯದ?
ಹೌದು.
ಪ್ರಶ್ನೆ ಮಾಡ್ದಿವ ಅಗಳೇ ನನ್ನ ಹೇಳಿದವನಿಗೆ, ಜಾತಿ ಬದಲ್ದಾಗ ಮಾತಾಡಬೇಡ, ಜಾತಿ ತೆಗಿಬೇಡ.
ಹೌದು ಹೌದು.
ಜಾತಿ ತಗೋ ಬಹಳ ಗದ್ದಲಕ್ಕೆ ಬೀಳ್ತದೆ ಅಪ್ಪಾರ. ನಾ ಯಾರ್ರಿ ಅಂತಂದ್ರ ಹತ್ತು ಜನ ನನಗ್ ಬೈತದ.
ಹೌದು ಹೌದ್ರಿಪ್ಪ.
ಅದ್ರ ಕಾಲ ಬ್ಯಾಡ ಬ್ಯಾಡ ಅಂದ್ರೆ ಮತ್ತದೇ ತತ್ತನವ.
ಅದೇ ಹದಿಗೆ ತಂದಾರೆ ಅವ್ರು.
ನಿಮ್ಮ ಜಾತಿ ಶೀಲ ಮತ್ತತ್ ನೀ ಕೇಳ್ತಿ.
ಹೌದು.
ಪರಮಾತ್ಮನ ಅನುಗ್ರಹದಿಂದ ಅಮೋಘಸಿದ್ಧ ಹುಟ್ಟ್ಯಾನ.
ಹೌದು.
ಪರಮಾತ್ಮನ ದೇವ ಜಾತಿ ಪರಮಾತ್ಮ ಹುಟ್ಟಿಸಿಂದ ಭೂಲೋಕಿಗೆ ಬಂದ.
ಹೌದು ಹೌದ್ರಿಪ್ಪ.
ಅಮೋಘಸಿದ್ಧನ ಜಾತಿ ಜನ ನೀ ಕೇಳಿ ಅಂದ್ರ ನೀ ಅಮೋಘಸಿದ್ಧ ಯಾವ ಜಾತಿ ಆಗಲೇ ಹೇಳಿದ್ರೆ ನಿನಗೆ ಯಾವ ಜಾತಿ ಅವನ ನೀ ಹೇಳತ್ ಹೇಳಿ.
ಹೌದು. ಹೌದಾ?
ಪರಮಾತ್ಮನ ಅಂಗೈಯಾಗ ಹುಟ್ಟ್ಯಾನಂದ್ರ ಪರಮಾತ್ಮನ ಜಾತಿ ಯಾವಾಗ?
ಹೌದಾ?
ಅದೇ ಹೇಳ್ತಿಲ್ಲ, ಪರಮಾತ್ಮನ ಅಂಗೈಗ ಮೋಕ್ಷದ ಹುಟ್ಟ್ಯಾನ ಕೈಲಾಸದಾಗಿದ್ದ ಪರಮಾತ್ಮನಿಂದ ಹುಟ್ಟ್ಯಾನ ತಾಗಳೇನು ಹೇಳಿದ ಜಾತಿ ಕಡೆ ಹೋಗ್ಬೇಡ ಅಂದಿದ.
ಹೌದು. ಹೌದು.
ಮತ್ತ ನೀ ಅತ್ತಿ ನೀ ಶೀಲ ಮತದ ಎದಕ್ಕತ್ತಾರ ನಿಮ್ಗತ್ತ ನೀನ್ ಅತ್ತಿ.
ಇದು ಬಾಳ ಸಂಶಯ ಕಾಡ್ಲಕತ್ತದ್ರಿ ಅವ್ರಿಗೆ.
ಶೀಲ ಮತ ಅಂತ ನಮಗ ಅನ್ನತ್ತ ನಿಮಗೆ ಯಾರು ಅಂದಾರ?
ಹೌದಾ?
ವಿಷಯನೇ ತೆಗೆದಿಲ್ಲ. ನಾವು ಶೀಲ ಮತದವ್ರಿದ್ದೇವಂತ ನಿಮಗೆ ಹೇಳಿದ್ವಿ.
ಹ್ಞೂ. ಹೌದಾ?
ಹೌದಾ?
ಅದಕ್ಕ ನಿಮ್ಮ ನುಡಿ ಎಲ್ಲಿ ಬರ್ಲಕತ್ತವಿಂದ ಯಾಕೆ ಗೊತ್ತಪ್ಪ ಅಂದ್ರೆ ಜಾತಿ ಬದಲ್ದಾಗ ಹತ್ತಂದ್ರ ಮಾರ ಯಾರ್ರಿ ಅಂದ್ರೆ ಬಳ್ಳೋಳ ಮಂದಿ ಎಲ್ಲ ಸಿಟ್ಟಿಗೆ ನೇರ ಹಾಲ್ ಮತ್ತ ಮಂದಿ ಸಿಟ್ಟಿಗೆ ಬಂದು ನನಗ್ ಬೈಬೇಕು.
ಹೌದು.
ಹಾ, ಈ ತಗದ.
ಹೌದಾ?
ನಾ ಮಾತಾಡತ್ತ ನೀವು ಅಪ್ಪಣೆ ನೀವು ಯಾರು ಅನ್ನಂಗಿಲ್ಲ ಅಂದ್ರೆ ಇವ್ರ ದೇವ್ರ ಖಂಡ ಮಾಡ್ತೀನಿ ನಾನು, ನೀವು ನನ್ನ ಮೈ ಮೇಲೆ ಬರ್ಬಾರ್ದು.
ಹೌದಾ? ಹಡಿ ಹಡಿ. ಹ್ಞೂ.
ಬರೀ ಅಂದ್ರೆ ನೀವು ನಮ್ಮ ಕಡೆ ಬಂದು ಬರೀ ಹಿಂದಿನ ಗಾತ್ರ ಹೇಳಿ ನೋಡಿ ಹೇಳ್ತೀನಿ ನಾ.
ಹ್ಞೂ, ನಮ್ದ್ರ ಬರ್ರಿ, ಅವ್ರ ಬರ್ರಿ ಅನ್ಬಾರ್ದು ಮತ್ತ. ಹ್ಞೂ.
ಎರಡು ಮಕ್ಕಳು ನಿಮಗ ಅಟ್ಟೆ.
ಹೌದು.
ಇಲ್ಲ ಹೆಂಗ್ ಜಾತಿ ಬದಲ ಹಚ್ಚ ನಂಗೆ ತಗೋ ಜರ ಅಂದ್ರೆ ತಗೋತೀನಿ ಖರೆ, ನೀವೆಲ್ಲ ಕೂಡ ನನ್ನ ಮೈ ಮೇಲೆ ಬರ್ಬಾರ್ದು.
ಹೌದು ಹೌದು.
ನಾ ಯಾಕೆ ಬರೋದು ಹೇಳ್ಬಾರ್ದು? ಅದು ಎಡ್ಡು ಅಟ್ಟೆ ನಮ್ಮ ಎಡ್ಡು ನಮ್ಮನಿ ಅವ, ಎಲ್ಲ ನಮ್ಮನಿ ಅವ.
ಹೌದು.
ಎಡ್ಡು ಭೇದ ಬೇಡ, ಎಡ್ಡುನೇ ನಮ್ಮನೆ ಅಂತ ಹೋಗೋಣ. ಅಗಳ ಸರ್ ನಿಂಗೆ ಹೇಳಿದ್ರು ಮತ್ತೆ ಅಲ್ಲಿಗೆ ತಂದಾರ ಅವ್ರು. ನಮ್ಮ ಕಂಕಣ ನಿಮ್ಮ ಕಂಕಣ, ಹತ್ತಿ ಕಂಕಣ ಉಣ್ಣಿ ಕಂಕಣ.
ಹೌದು.
ಹೌದಾ?
ಮುತ್ತ ಮದ್ಗೊಂಡು ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹೌದು.
ಆದಿಗೊಂಡ ಪೂರಿ ಕುಡಾಕಲಿಗೆ.
ಹೌದಾ?
ಇಲ್ಲಿ ಅದ ನೋಡ ಆಟ. ಈ ಕದ್ದಿಗೆ ಹತ್ತು ಬೇಡದ ಗಪ್ ಕೂತಂಗ.
ಯಾಕ ನಮ್ ಬಡ್ಡು ನಾವೇ ಕಣ್ಣ ಚುಚ್ಕೋಬಾರ್ದು, ನಮಗ ನಾವೇ ಬದನಾಮ ಆಗಬಾರ್ದು ಅನ್ನೋಕಲ್ಲ ನಾ ಹೇಳಕಿತ್ತಿಲ್ಲ.
ಹೌದು. ಹೌದು.
ಅವ್ರು ಸುಮ್ಮನೆ ಚುಚ್ಚಲತ್ತದ ಎಲ್ಲಿ ಒಂದು ತಂದಾರ ತೊಗೊಂಡಿದ್ದದಕ್ಕ ತಂದು ಕೇಳ ದಿನಾಕನೇ ಡೌಸ್ ಸಲ್ಕತ್ತಾರ.
ಹೌದಾ? ಹೌದು.
ಮುತ್ತ ಮದ್ಗೊಂಡ ಪಾರ್ವತಿ ಮಲಿ ಹಾಲ್ದಿಂದ ಹುಟ್ಟಿದ್ರು, ಅವ್ರ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ. ಆದಿಗೊಂಡಿಗೆ ಪೂರ್ವಿ ಕುಡಾಕಲಿಗೆ ಅಂದರ ನೀ ಎಲ್ಲಿ ಅವ? ಎಲ್ಲಿ ಅದ ನಿನ್ನ ಕಂಕಣ?
ಹೌದಾ? ಹ್ಞೂ.
ಕತ್ತಿಗೆ ಮುಗಿದ.
ಇವ ಮಾತ್ರ ಹಾಯಾಗಿಲ್ಲ ಹಾಯ್ಸಿರ್ ನೋಡಿಲ್ಲಿ.
ಹೌದು.
ಗಪ್ ಬರ್ಕೊಂಡು ಶಿವ.
ಗಪ್ ಬರ್ಕೊಂಡ್ರಲ್ಲಿ.
ಹೌದು ಹೌದು.
ಕೂತಿದಿ.
ನಿನಗೆ ಯಾರು ಹೇಳ್ಕತ್ತಾರ ನೀನು ಹೇಸಿ?
ಹೌದು.
ಅದಕ್ಕೆ ಹೇಳ್ದ ನಿನಗೆ ಆದಿಗೊಂಡ ಪೂರ್ವ ಕುಡಾಕಲಿಗೆ
ಹೌದು.
ಹೌದಾ?
ಆದಿಗೊಂಡಗ ಆರು ಮಂದಿ ಮಕ್ಕಳು, ಆಯಿಗೊಂಡ ಪಾಯಿಗೊಂಡ ಅಮರಗೊಂಡ ತುಮರಗೊಂಡ ಪದಮಣಿಗೌಡ ಇವ ಸಣ್ಣವ.
ಹೌದಾ? ಹೌದಾ?
ಇವ ಕುರಿ ಕಾಕೋತ ಮುಂದೆ ಹಾಲು ಮತ್ತದಾಗ ಬಂದ. ಇವ ಉಣ್ಣಿ ಕಂಕಣ ಹತ್ತಿ ಕಂಕಣ ಇವ ತಯಾರು ಮಾಡ್ದ. ನಿಮ್ಮ ಮುತ್ಯಾಗಳಿಗೆ ಯಾಕೆ ಕಂಕಣ ಕಟ್ಟಿದ ಅಂದ? ನಾವು ಬಾರ್ಕೋಲ್ ಕಟ್ಟಿದ್ರು. ಈ ಜವರ್ಗೌಡದೊಳಗ ಹಾಲದ ಮುತ್ತೆ ಇಲ್ಲಿ ಹೇಳಿ ನೋಡ ಅವನೇ. ಸೋಮಂಡ್ ಹೊಳ ಒಂದು ಬುಡಕ್ ತೊಗೊಂಡ್ಕೆಂದ ಹಾಲು ಮತ್ತ ಗೊತ್ತಿಲ್ಲ, ಎಲ್ಲಿವರೆ ಬಂದು ಹಾಡು ಏನ್ರಿ ಹಾಡು ನೀವು ಹಾಲು ಮತ್ತೆಲ್ಲ ಕೆಡಿಸಿ ಬೆಂಕಿ ಹಚ್ಚಿ ಮತ್ತೆ ಬೋಧ ಹೇಳ್ತಾರ. ಅದಕ್ಕೆ ಹೇಳ್ತಾರೆ ಹೈರಾ ಮುತ್ತೆ ಅಂದು ಜವರ್ಗೊಂಡು ಮುತ್ತೆ ಅಂದೋಡಿ ಹಾಡ್ದವನೇ ಎಂದು ಹೇಳಿ ಆದಿಗೊಂಡಿಗೆ ಯಾಕೆ ಕಂಕಣ ಕಟ್ಟಿರಿ ಹೇಳ್ರಿ.
ಆಕೆ ಮೊನ್ನೆ ಕಂಕಣ ಹತ್ತಿ ಕಂಕಣ ಹೇಳು.
ಹೌದಾ?
ಏ ತಳ ಇಲ್ಲಿ ಹೋದಿರಿ ಹೇಳಾರ್ದೆ ನೀವು.
ಹೌದಾ?
ನಾ ಯಾಕಂದ್ರೆ ಹೋಗ್ಬಾರ್ದು, 10 ವರ್ಷ ಆಯ್ತು ಆ ಹುಡುಗರಿಗಿಲ್ಲ ನಂದು.
ಹೌದು ಹೌದು.
ಇದೇ ಜಾತಿ ಕಾಲ ಹತ್ತಿರಿ ಹತ್ತು ಬಡ್ದು ಹತ್ತಿದ್ರ ಇದ್ರಾಗಿಲ್ಲಿ ಯಾವರು ಹೊಳಿದಂಡೆ.
ಹಾ. ಹೌದು, ಬೆಳಗನ.
ಬೇಡ ಬಾಗಲ್ ಹತ್ತವ್ರು ಹರ್ಯಾಗ ಮಾಡಿ ಬಿಡಲಾದ್ರು.
ಹೌದಾ? ಜೀಪಿ ಬರ.
ಇದು ಹೇಳು, ಇದು ಬಿಡ್ತೇವ ಅಲ್ಲಿಗೆ ಹೊಳೆ ಅದಲ್ಲಕತ್ರು.
ಹ್ಞೂ, ಒಳಗೆ ಹೋಗಿದ್ದಾರಂದ್ರೆ ಒಳಗೆ.
ಹಾಡುದು ಹೆಚ್ಚ, ಹೊಳೆ ಹೋಗುದು ಹೆಚ್ಚ.
ಹೌದಾ?
ನಾ ಅಂಜಿಕೆರಿಂದ್ರ ನಾ ಬ್ಯಾಡ ಜಾತಿ ಮಾಳಿಂಗರಾಯನ ಅಟ್ಟೆ, ಅಮಾವಾಸ್ಯದನು ಅಟ್ಟೆ.
ಹೌದಾ ಹೌದಾ.
ಪರಮಾತ್ಮ ಯಾರ್ಯಾರು ದುಡ್ದಾರೆ ಇಲ್ಲಿ ಕೂತು ಸಬಕ ಹಾಲು ಮತ್ತೆ ಹಿರಿಯರಿಗೆ ಗೊತ್ತದ.
ಹೌದು.
ಬಾಯಿಲಿ ಅನ್ನೋದು ಬೇಡ, ಎಲ್ಲ ಹಿರಿಯರಿಗೆ ಗೊತ್ತದ.
ಹೌದಾ?
ಅಮಾವಾಸ್ಯದ ಎಂತವ ಅವ ಹ್ಯಾಂಗಿದ್ದ, ಮಾಳಿಂಗರಾಯ ಎಂತವ ಅವ ಹ್ಯಾಂಗಿದ್ದ.
ಹೌದು ಹೌದು.
ಅವ್ರು ಭೇದ ಮಾಡೋ ಗರ್ಜಿಲ್ಲ ನಮಗ. ಯಾರ್ಯಾರು ಎಟ್ಟೆಟ್ಟು ಪವರ್ದವ್ರು ಹಾರ ಅವ್ರ ಸಬಕ್ಕೆಲ್ಲ ಗೊತ್ತದ.
ಹೌದು ಹೌದು.
ಅದನ್ನ ನಾವು ಭೇದ ಮಾಡೋದಿಲ್ಲ. ನಿಮ್ಮ ಅಮಾವಾಸ್ಯದ ಯಾವ ಜಾತಿ ಅವ, ಮಾಳಿಂಗರಾಯ ಯಾವ ಜಾತಿ ಅವ ಅಂದ್ರೆ ಆ ಜಾತಿ ಹಾದಿ ಅಂದ್ರೆ ನಾವೇ ಯಾರಿಗೆ ಹುಟ್ಟಿದೋ ನಮಗ್ ಗೊತ್ತಿಲ್ಲ.
ಹ್ಞೂ. ಹೌದಾ?
ಆ ಸ್ವತಃ ಅವ ಕೂತೀವಿ ನಿಮ್ಮ ಅಪ್ಪ ಇವನೇ ಅಂದಾಕರೆ ಗೊತ್ತಾಗೋ ವಿಷಯ ಅಲ್ಲ.
ಹೌದು.
ನಾವೇ ಯಾರಿಗೆ ಹುಟ್ಟಿದ್ವಿ ಗೊತ್ತಿಲ್ಲ. ನಮ್ಮ ಕಾಕ ನಮ್ಮ ಅಪ್ಪ ಯಾರಿಗೆ ಕಟ್ಟು ಮೋಶವ
ಹೌದ್ರಿ.
ಇಂಥ 16 ಮೇಳ ಗಂಟೆ ಬಿದ್ದವ.
ಹೌದು.
ಇದಕ್ಕೆ ಸಿರ್ಸೈದಾರಿ ಹಳಿದತ್ ಮಾಡಿದ ನಾ ಇದು ಹೊಸದ್ ಯಾರಿಗೆ ತಂದು ಹಚ್ಚಿಟ್ಟದ ಎಂಟರ ಧರಣಿ
ಹೌದಾ?
ಸೋಮ ಕುಣಿತಾರ ನೋಡು.
ಹೌದು.
ನಾರಾಯಣಾಗಿ ಜ್ಯೋತಿಷಾಗಿ ಬಂದ ಇನ್ ಮುಂದೆ ಹಾಡಂದ್ರತ್ತವನಿಗೆ
ಹೌದಾ? ಹ್ಞೂ.
ಕರಿ ಕಣ್ಣಿಟ್ಟಂಗ ಇದ್ರ ಬೈ ಕರಸ ಉಮದಿ ಮಾನಸದ ಕರಸ ಅವ್ರಿಗೆ ಬಿಡಸ. ಯಾ ನಿನ್ಗೆ ಯಾಕೆ ತಗೊಂಡು ಏನ್ ಮಾಡುದು?
ಹೌದು.
ಎಲ್ಲ ಒಕ್ಕಲ್ತಾನೆ ದಂಡಿಗೆ ಬಂದದಿ.
ಹೌದು.
ಈಗ ನಮ್ಮ ವಯಸ್ಸು 56 ನಡೆದವ್ರಿ, ದೇವ್ರೇ ತಣ್ಣಗಾಗ್ಯಾವ.
ಹ್ಞೂ, ಎಬ್ಸ್ಬೇಕಂತ
ನಮಗ ಒಯ್ದು ಮುಗುಳ್ಯಾಗ ಬಸಮಿತ್ರ ಹಸ್ತಾರ, ಕೆಟ್ಟ ಕುಣಿತಾಳ, ನಮಗ ಹೈರಾಣ ಮಾಡಿ ಇಡ್ತಾರ.
ಹೌದಾ?
ಆಕೆ ಸಾದಾ ಇಲ್ಲ, ಅವನವ್ನು ಸೋನಿಯಾ ಗಾಂಧಿ ಅವತಾರ ಇದ್ದಂಗೆ.
ಹ್ಞೂ.
ಸುಸು ಸಡ್ಡು ಬಿಟ್ಟಿ ಮೈ ಮೇಲೆಲ್ಲ ಇಂದಿರಾ ಗಾಂಧಿ ಅಡಿ ಬರ್ಲಿಕ್ಕೆ ಆಪರೇಷನ್ ಮಾಡ್ದಂಗೆ ಮಾಡ್ತಾವ.
ಹ್ಞೂ. ಕಟ್ಟೆ ಮಾಡ್ತಾರೆ ಕಟ್ಟೆ.
ಆಯ್ ಸೋಮ ಕುಚ್ ಕುಣಿಯಾಡ್ಬೇಕಾಗ್ತದೆ, ಹಾಡ್ಬೇಕಾಗ್ತದೆ, ನಮಗ ಹೈರಾಣ ಆಗ್ತದ.
ಹೌದಾ?
ಅದಕ್ಕೆ ಇಂಥ ಹಳಿ ಮ್ಯಾಗ ಕುಡ್ಸನ ಎಲ್ಲ ಬಿಟ್ಟ ನೀವ.
ಹೌದಾ?
ನಿಮ್ಮ ಎಂಟು ದಾನಿ ಹಚ್ಚಾನ. ಆ ಜಾತಿ ಈ ಜಾತಿ ತಮ್ಮ ಯಾವ ಜಾತಿ ಏನಿಲ್ಲ.
ಹೌದು.
ಆ ಜಾತಿ ಕಡೆ ಹೋದ್ರ ಧರ್ಮ ಉದ್ಧಾರ ಇಲ್ಲ.
ಹೌದು.
ಈ ಸದ್ಯ ಕಮ್ಮಿ ಜಾತಿ ಅವನು ಹರಿಜನತೆ ಬಾಯಿಲಿ.
ಹೌದು.
ಅವನ ರಗತ ನಮ್ಮ ರಗತ ಕೆಂಪದ, ಒಂದು ಹಸರದ.
ಹೌದಾ?
ಹೆಣ್ಣ ಗಂಡ ಎರಡೇ ಜಾತಿ.
ಹೌದಾ?
ಈಗ ನೋಡ್ ಹೋಗ್ಬಾರ್ದ ಅಲ್ಲಿಗೆ.
ಹೌದು.
ತಿಪ್ರೇಶ್ವರ ಅರಸಿಗೆ 7 ಮಂದಿ ಹೆಣ್ಮಕ್ಳು.
ಹೌದು ಹೌದ್ರಪ್ಪ.
ಕಡಿ ಹುಟ್ಟು ಕಮಲಾದೇವಿ ಹಟ್ಟಿಲಿ ಭರಮ, ಭರಮಪ್ಪನ ಹಟ್ಟಿಲಿ ಬೀರಪ್ಪ.
ಹೌದು. ಹೌದಾ?
ಬೀರಪ್ಪ ಕಮಲಾದೇವಿ ಕರ್ತು ಆಕಾಶ ಭರಮದೇವರು ಹುಟ್ಟಿ ಬಂದ್ರ ಬಹುಲೋಕಿಗೆ.
ಹೌದು.
ಮಹಾದೇವನ ಗೊರವಿತ್ತು, ಮಹಾದೇವರ ಕಾರ್ಯಕ್ಕೆ ಬಂದ ತಿಪ್ರೇಶ್ವರ ಅರಸಿಗೆ 7 ಮಂದಿ ಹೆಣ್ಮಕ್ಳು ಹುಟ್ಟುದು.
ಹೌದಾ?
ಮಹಾದೇವದಿಂದ ಹುಟ್ಟ್ಯಾರ ಅಂದ್ರೆ ಜಾತಿ ಯಾವಾಗ ಅವ್ರದ್ದು?
ಹೌದಾ? ಮೊದಲು ಜಾಕಿ ಹೊಡ್ಕೊ ಮೊದಲ.
ಏ ಬೀರ ದೇವರಿಗೆ ಹತ್ತಿ ಕಂಕಣಲ್ಲ,
ಹೌದಾ?
ಈಚೆ ಕಡೆ ಸೊನ್ನೆ.
ಹೌದು.
ಅದಕ್ಕೆ ಯಾರು ಹೇಳ್ತೀನಿ ನಿನಗ?
ಹಾ.
ಬೀರ ದೇವರ ಕೊಳ್ಳಾಗ ಸದ್ಯ ಜನಿವ್ಯಾರು.
ಹೌದಾ?
ಏನ್ ಸುಳ್ಳಪ್ಪ?
ಹೌದು. ಏ ಆದ್ರೆ.
ಬೀರ ದೇವರ ಕೊಳ್ಳಾಗ ಸದ್ಯ ನಡಿ ಎಲ್ಲಿವಿ?
ಹೌದಾ?
ಬೀರ ದೇವರ ಕೊಳ್ಳಾಗ ಜನವ್ಯಾರ, ಭರಮ ದೇವರ ಕೊಳ್ಳಾಗ ಜನವ್ಯಾರ.
ಹೌದು ಹೌದು.
ಈ ಚರ್ಚೆ ಕಡೆ ಭರಮಪ್ಪನ ಕೊಳ್ಳಾಗ ಜನಿವ್ಯಾರದ, ಒಟ್ಟಿಗೆ ಭರಮಪ್ಪನ ಜನವ್ಯಾರದ.
ಹೌದು.
ಇಲ್ಲಿ ಏನ್ ಮಾಡಿದ್ ನೋಡ್ರಿ ಮತ್ತೆ.
ಹೌದು.
ಇಲ್ಲಿ ಏನಿಲ್ಲ, ಆ ಕೊಳ್ಳಾಗ ಜನಿವ್ಯಾರದ ಮತ್ತೆ ಮೇಲಾಗಿ ಭರಮ ದೇವರಿಗೆ ಎಲ್ಲ ಕಡೆ ಜನಿವ್ಯಾರ.
ಹೌದು ಹೌದು.
ಜನಿವ್ಯಾರ ಏನ ಹತ್ತಿ ಕಂಕಣದವರಿಗೆ ಉಣ್ಣಿ ಕಂಕಣದವ್ರಿಗೆ ಜನಿವ್ಯಾರ ಅದ.
ಅಥವಾ
ಜನಿವ್ಯಾರ ಅದ ಯಾವ ಮಂದಿಗೆ ಅದ.
ಹೌದಾ? ಮೊದಲು ಹುಡ್ಕೊಂಡು ಹತ್ತಿನ.
ಮುಂದಿನ ಸಲ ನೀನ್ ಹೇಳ್ತ ಯಾಕೆ ತೆಗಿವಲಾಗಿದೆ? ಇದೆಲ್ಲ ಖದಿ ಮೈ ಮೇಲೆ ಬರ್ತದೆ ಹೇಳ ತೆಗಿಯಲಾಗಿದೆ.
ಹೌದು.
ಆ ದೇವ್ರ ಅಟ್ಟೆ, ಈ ದೇವ್ರ ಅಟ್ಟೆ, ಅವ್ರು ಯಾರು ಮಾಡ್ರ ಹಾಡ್ಕೊತ ಹೋಗುದು ಅಟ್ಟೆ. ನಮ್ಗೆ ರೊಕ್ಕ ಕೊಟ್ಟಾರ ಹೊಟ್ಟೆ ತುಂಬಾ.
ಹೌದು.
ಅಟ್ಟೆ ಮಾಡ್ಕೊತ ಹೋಗುದು ಖರೆ. ಎಂಟರ ದಾಣಿ ಹತ್ತ ತಿಳಿನಿ ಯಾಕೋರ್ 30 ಎಕಡೆ ಹತ್ರ ಹೇಳಕ್ ಬರಲ್ಲ.
ಹೌದಾ?
ಅದಕ್ಕೆ ಹೇಳ್ತಾನ, ನನ್ನ ಹಾಲು ಮತ್ತ ನನ್ನ ಹಾಲು ಮತ್ತ ನೀ ಚೊಣ್ಯಪತಿ. ನಿನ್ನ ಹಾಲು ಮತ್ತ ಎಲ್ಲಿ ದಂಡಿ ಮುಟ್ಟಿಲ್ಲ.
ಹೌದು. ಹೌದಾ?
ಹೊಲದಾಗ ಆದಿಗೊಂಡ ಅಂದ್ರೆ ಹುಚ್ಚಾರ ಕಡೆ ಹಾದ್ರ ಹಾಲು ಮತ್ತಕ್ಕ ಆದಿಗೊಂಡದ ಸಮಾನರು ಬರಲ್ಲ.
ಹೌದ್ರಿಪ್ಪ.
ಅದಕ್ಕೆ ಬಹಳ ಮಾತಾಡೋದಿಲ್ಲ. ಅದಕ್ಕೆ ನಿಮ್ ತಾಕೀತು ಮಾಡಿ ನನ್ನ ಮೈ ಮೇಲೆ ನೀವು ಕುತ್ತವ್ರು ಬರ್ಬೇಡಿ, ಅವ್ರು ಹಾಡೋರು ಬರ್ಲಿ.
ಹೌದು, ಬೇಕಾದಂಗ.
ಹಾ, ಬರ್ಬೇಡಿ.
ಹ್ಞೂ.
ಇನ್ನ ಬಹಳ ಆಟ ಮಂಗ್ಯನ ಆಟ. ಇವ್ರು ಹಾಲ್ ಮತ್ತ ಹಾಲ್ ಮತ್ತ ಹತ್ತಾರ ನೋಡು. ಇವ್ರು ಎಲ್ಲಿ ತಪಾಸಿದ್ದಾಗ ಹತ್ತಿರ ಮಾಡ್ತೀನಿ ಇವ್ರು. ಖರೆ ನೀವು ಸಿಟಿ ಬರಬೇಡಿ, ನಾವು ನೀವೆಲ್ಲ ಒಂದೇ. ಹಾ, ಏ ಹಂಗ ಮಾಡಕ್ ಹೋಗ್ಬೇಡ್ರಿ, ನಾವು ನೀವೆಲ್ಲ ಒಂದು ಖರೆ. ಕೂತವ್ರು ಹೋಗ್ಬೇಡಿ, ಹಾಡೋರು ನಾವು ಅಟ್ಟೆ. ಏ ಮಾಡಿದೇವ್ ಕರೆ ಬಿಟ್ಟಿದ್ದೇವೆ ಈಗ.